ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೀನಾಕ್ಷಿ ಅವ್ರ ಹತ್ರ ಆದಿ ಮಾತಾಡ್ತಿದ್ದಾನೆ. ಮದುವೆ ಮಾಡಿಸಲ್ಲ ಅಂದಮೇಲೆ ಇಷ್ಟೆಲ್ಲ ಅವ್ರ ಕೈಯಿಂದ ಏನಕ್ಕೆ ಖರ್ಚು ಮಾಡಿಸ್ತಿದ್ದೀರಾ ಅಂತ ಕೇಳ್ತಿದ್ದಾನೆ. ಆದಿ ನೋಡು, ಇದು ಮದುವೆ ಮಾಡಿಸೋದಕ್ಕಲ್ಲ, ನಿಲ್ಲಿಸೋದಕ್ಕೋಸ್ಕರ ಮಾಡ್ತಿರೋ ಪ್ರಯತ್ನ. ಅಲ್ಲತ್ತೆ, ಇದೆಲ್ಲ ಒಪ್ಕೊಂಡ್ರೆ ಅವ್ರಿಗೆ ಸುಮ್ಮನೆ ಖರ್ಚಲ್ವಾ ಅಂತೇಳಿ ಆದಿ ಹೇಳ್ತಿದ್ದಾನೆ ಅವ್ರ ಅತ್ತೆ ಹತ್ರ. ನಮಗೆ ಇದೆಲ್ಲ ಬೇಕಾಗಿಲ್ಲ ತಾನೇ, ಸುಮ್ಮನೆ ಅವ್ರ ಕೈಯಿಂದ ಏನಕ್ಕೆ ದುಡ್ಡು ಖರ್ಚು ಮಾಡಿಸ್ತಿದ್ದೀರಾ ಅಂತ ಆದಿ ಕೇಳ್ತಿದ್ದಾನೆ. ಕನಿಕಾ ಹೇಳ್ತಿದ್ದಾಳೆ, ಬ್ರೋ ಪ್ಲೀಸ್, ಅವ್ರ ಮೇಲೆ ಇಷ್ಟೊಂದು ಕನಿಕರ ತೋರಿಸೋದು ಅವಶ್ಯಕತೆ ಇಲ್ಲ ನೀನು. ಅವರೇ ಕಾಲ್ ಮಾಡಿ ಈ ತುಲಾಭರನ ಮಾಡಲ್ಲ ಅಂತ ಹೇಳಿ ಹೇಳ್ತಾರೆ ನೋಡು ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಆದಿ ನೀನು ಅಂದ್ಕೊಂಡಂಗೆಲ್ಲ ಏನೂ ಆಗಲ್ಲ ಅಂತ. ಆಗಲ್ಲ ಅತ್ತೆ ಅಂತ ಆದಿ ಹೇಳ್ತಿದ್ದಂಗೆ ಮೀನಾಕ್ಷಿ ಅವರು, ಆದಿ ನೀನೇನು ಹೇಳೋಕ್ಕೆ ಬರಬೇಡ ಅಂತ ಹೇಳ್ತಿದ್ದಾರೆ. ನಾನೇನೇ ಮಾಡಿದ್ರು ಅದು ಮನೆ ಒಳ್ಳೇದಕ್ಕೇನೆ ಅಂತ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು. ಆದಿಗೆ ಕಾಲ್ ಬರುತ್ತೆ, ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ಹೊರಗೆ ಹೋಗ್ತಾರೆ. ಕನಿಕಾ ಹೇಳ್ತಿದ್ದಾಳೆ ಮೀನಾಕ್ಷಿ ಅವ್ರ ಹತ್ರ, ಏನು ಬ್ರೋ ಇಷ್ಟೊಂದು ಕನಿಕರ ತೋರಿಸ್ತಾ ಇರೋದು ಭಾಗ್ಯ ಮೇಲೆ ಅಂತ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಕನಿಕಾ ತಲೆ ಕೆಡಿಸ್ಕೊಳ್ಳೋ ಅಂಥ ವಿಷಯ ಇದಲ್ಲ, ಬೇರೆಯೇ ಇದೆ ಅಂತಿದ್ದಾರೆ. ಕಿಶನ್ ಜಿಮ್ಮಿಂದ ಕೆಲವು ಐಟಮ್ ತರಿಸ್ಕೊಂಡಿದ್ದಾನೆ ವರ್ಕೌಟ್ ಮಾಡೋದಕ್ಕೆ. ಅವನೀಗ ಸಣ್ಣ ಆಗಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ ಕಿಶನ್. ಜಿಮ್ಮಿಂದ ಬಂದಿದ್ದು ಹುಡುಗಿ ಮಹಿತಾನ ನೋಡಿ, ಹಾಯ್ ಮಹಿತಾ ಮೇಡಮ್ ಅಂತಾಳೆ. ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಮಹಿತಾ ಹೇಳ್ತಾಳೆ. ಇದೆಲ್ಲ ಏನು ಜಿಮ್ಮಿಂದ ತಂದಿದ್ದೀರಲ್ಲ ಅಂತ ಕೇಳ್ತಾಳೆ. ಸರಿ ಹೇಳಿರೋದು, ಅದಕ್ಕೆ ತೊಗೊಂಡು ಬಂದಿದ್ದೀನಿ ಅಂತಾಳೆ ಹುಡುಗಿ. ಆದಿ ಕೂಡ ಕೇಳ್ತಿದ್ದಾನೆ, ಜಿಮ್ ಐಟಮ್ ಎಲ್ಲ ಇಲ್ಲಿಗೆ ಯಾಕೆ ತಂದಿದ್ದೀರಾ ಅಂತ. ಇಲ್ಲ, ಕಿಶನ್ ಸಾರೇ ತೊಗೊಂಡು ಬರೋಕೆ ಹೇಳಿರೋದು ಅಂತೇಳಿ ತಂದವರು ಹೇಳ್ತಿದ್ದಾರೆ. ಕಿಶನ್ ಕಿಶನ್ ಅಂತೇಳಿ ಆದಿ ಕೂಗ್ತಾ ಇದ್ದಾನೆ. ನಾನೇ ಹೇಳಿದ್ದು ಅಣ್ಣ ತೊಗೊಂಡು ಬರೋಕ್ಕೆ ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಎಲ್ಲ ತೊಗೊಂಡೋಗಿ ಒಳಗಿಡ್ರಿ ಅಂತ ಹೇಳ್ತಿದ್ದಾನೆ ಕಿಶನ್. ಕಿಶನ್ ಮನೆಗೆ ತೊಗೊಂಡು ಬಂದುಬಿಟ್ಟಿದ್ಯಾ ವರ್ಕೌಟ್ ಮಾಡೋಕ್ಕ ಮನೆಯಲ್ಲೇ ಅಂತ ಕೇಳ್ತಾಳೆ ಕನಿಕಾ. ಹಾಗೆ ಅನ್ಕೋ ಅಂತ ಹೇಳ್ಬಿಟ್ಟು ಕಿಶನ್ ಹೇಳ್ಬಿಟ್ಟು ಹೋಗ್ತಾನೆ. ಪೂಜಾ ಮತ್ತು ಸುಂದ್ರಿ ಇಬ್ಬರೂ ಒಟ್ಟಿಗೆ ಮಲಗಿದ್ದಾರೆ. ಆದರೆ ಸುಂದ್ರಿ ಹೊಡೆಯೋ ಗೊರಕೆಗೆ ಪೂಜಾಗೆ ನಿದ್ದೆನೇ ಬರ್ತಾ ಇಲ್ಲ. ಎಬ್ಬಿಸ್ತಾ ಇದ್ದಾಳೆ, ಏ ಸುಂದ್ರಿ ನನಗೆ ನಿದ್ರೆನೇ ಬರ್ತಾ ಇಲ್ಲ ನಿನ್ನಿಂದ ಅಂತ. ಏ ಸುಂದ್ರಿ ಎದ್ದೇಳೆ, ನನ್ನ ನಿದ್ರೆನೇ ಬರ್ತಾ ಇಲ್ಲ ಅಂತಿದ್ದಾಳೆ. ನಾನು ಇಲ್ಲೇ ಇದ್ದರೆ ನೀನು ನನ್ನ ನಿದ್ರೆ ಮಾಡೋಕೆ ಕೊಡಲ್ಲ, ನಾನು ಬೇರೆ ಕಡೆ ಹೋಗಿ ಮಲ್ಕೊತೀನಿ ಅಂತೇಳಿ ಸುಂದ್ರಿ ಸೀದಾ ಹೋಗ್ತಾ ಇದ್ದಾಳೆ ಎದ್ದು. ಅಲ್ಲಿಗೂ ಓಡಿ ಬರ್ತಿದ್ದಾಳೆ ಪೂಜಾ. ಏ ಸುಂದ್ರಿ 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 ಇರೇ ಒಂದು ನಿಮಿಷ ಸುಂದ್ರಿ, ನನಗೆ ನಿನ್ನಿಂದಾನೇ ಟೆನ್ಷನು ಅಂತ ಹೇಳ್ತಿದ್ದಾಳೆ ಪೂಜಾ. ಏನೇ ಸಮಸ್ಯೆ ನಿನಗೆ ಪೂಜಾದೇವಿ ಅಂತ ಸುಂದ್ರಿ ಕೇಳಿದ್ರೆ, ನಿದ್ರೆ ಬರ್ತಾ ಇಲ್ಲ ಕಣೆ ನನಗೆ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ನೀನೇ ತಾನೇ ಹೇಳಿದ್ದು ಆ ಪಾತ್ರೆಗೆಲ್ಲ ಕೋಟಿಂಗ್ ಮಾಡೋಣ ಅಂತ, ಅದರಿಂದನೇ ಟೆನ್ಷನಿಗೆ ನಿದ್ದೆ ಬರ್ತಾ ಇಲ್ಲ, ಏನಾಗುತ್ತೋ ಏನೋ, ಇದು ವರ್ಕೌಟ್ ಆಗುತ್ತೋ ಇಲ್ವೋ ಅಂತೇಳಿ ಪೂಜಾ ಸುಂದ್ರಿ ಹತ್ರ ಹೇಳ್ಕೊತಿದ್ದಾಳೆ.
ಅದೇನಾದರೂ ಗೊತ್ತಾಗಿ ನಾವು ಸಿಗಾಕೊಂಡ್ರೆ ಅಂತ ಭಯ ಆಗ್ತಿದೆ ಕಣೆ ಅಂತಾಳೆ ಪೂಜಾ. ಅದೆಲ್ಲ ಏನೂ ಗೊತ್ತಾಗಲ್ಲ, ನೀನು ಹೋಗ್ಬಿಟ್ಟು ಮಲ್ಕೋ, ಹೋಗಿ ಟೆನ್ಷನ್ ತೊಗೋಬೇಡ ಅಂತೇಳಿ ಸುಂದ್ರಿ ಹೋಗಿ ಮಲಗಿಬಿಡ್ತಾಳೆ ಹೇಳ್ಬಿಟ್ಟು. ಇಲ್ಲಿ ಲಿಂಬೆಹಣ್ಣು ಬಾಯಲ್ಲಿ ಇಕ್ಕೊಂಡು ಕಿಶನು ವರ್ಕೌಟ್ ಮಾಡ್ತಿದ್ದಾನೆ, ಬೇಗನೆ ಸಣ್ಣ ಆಗಬೇಕು ಅಂತ. ಇಡೀ ದಿನ ಊಟ ಮಾಡಲಿಲ್ಲದೆ ರಾತ್ರಿ ಎಲ್ಲ ವರ್ಕೌಟ್ ಮಾಡ್ತಿದ್ದಾನೆ ಕಿಶನು, ಸಣ್ಣ ಆಗಲೇಬೇಕು, ಭಾಗ್ಯ ಅವ್ರ ಮನೆಯಲ್ಲಿ ಯಾರಿಗೂ ಕಷ್ಟ ಆಗಬಾರ್ದು, ನನ್ನ ತೂಕ ಕಮ್ಮಿ ಆದರೆ ಒಳ್ಳೆಯದು ಅಂತೇಳಿ ಪಾಪ ತೂಕ ಕಮ್ಮಿ ಮಾಡ್ಕೊತಿದ್ದಾನೆ, ಹೆಂಡ್ತಿ ಮನೆಯವ್ರಿಗೆ ಕಷ್ಟ ಆಗಬಾರ್ದು ಅಂತ. ಇಷ್ಟು ಒಳ್ಳೆ ಮನಸ್ಸಿರೋ ಕಿಶನ್ಗೆ ಒಳ್ಳೇದಾಗುತ್ತಾ ನೋಡೋಣ. ಪೂಜಾ ಒಬ್ಬಳೇ ಮಾತಾಡ್ಕೊತಿದ್ದಾಳೆ, ಅಯ್ಯೋ ಟೈಮ್ ಬೇರೆ ಆಗಿಬಿಟ್ಟಿದೆ, ಕಿಶನ್ ಫೋನ್ ಮಾಡಬೇಕಾಗಿತ್ತು ಅಂತ. ಕೊನೆಗೂ ಎಚ್ಚರಿಕೆ ಇದ್ದರೆ ಫೋನ್ ಎತ್ತುತ್ತಾನೆ, ಇಲ್ಲ ಮಲಗಿದ್ದಾನೇನೋ ನೋಡೋಣ ಅಂತ ಫೋನ್ ಮಾಡ್ತಾಳೆ. ಪೂಜಾ ಇವಳು ಯಾಕೆ ಕಾಲ್ ಮಾಡ್ತಿದ್ದಾಳೆ ಈಗ ಅಂತ ಹೇಳ್ಬಿಟ್ಟು ಹಲೋ ಅಂತಾನೆ. ಏನು ಪೂಜಾ ಇಷ್ಟೊತ್ತಿಗೆ ಫೋನ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ ಕಿಶನು. ಆರಾಮಾಗಿದೆಯಾ ತಾನೆ, ಯಾಕೆ ನಿದ್ದೆ ಮಾಡಿಲ್ಲ ಅಂತ ಕೇಳ್ತಾನೆ. ಇಲ್ಲ ಕಿಶನ್, ನನ್ನ ನಿದ್ದೆನೇ ಬರ್ತಿಲ್ಲ ಅಂತ ಪೂಜಾ ಹೇಳ್ತಾಳೆ. ಹೌದು, ನೀನು ಯಾಕೆ ಮಲಗಿಲ್ಲ ಅಂತ ಕೇಳ್ತಾಳೆ. ಏನಾದರೂ ಕೆಲಸ ಇತ್ತಾ ಅಂತ. ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಮಲಗಿಲ್ಲ ಅಂತ ಕಿಶನ್ ಹೇಳ್ತಿದ್ದಾನೆ. ಯಾಕೆ ಕಿಶನ್ ಸುಸ್ತಾಗಿದೆಯಾ ಅಂತ ಕೇಳ್ತಾಳೆ. ಇಲ್ಲ, ಕೆಳಗಡೆಯಿಂದ ನಾನು ಓಡಿ ಬಂದೆ ಫೋನ್ ಎತ್ಕೊಳ್ಳೋದಕ್ಕೆ, ಅದಕ್ಕೆ ಸುಸ್ತಾಗಿರೋದು ಅಂತಾನೆ. ಅಷ್ಟೇನಾ ಪಕ್ಕನಾ ಅಂತೇಳಿ ಪೂಜಾ ಕೇಳ್ತಾಳೆ. ಯಾಕೋ ಡೌಟಲ್ಲೇ ಇರ್ತಾಳೆ ಪೂಜಾ, ಸುಳ್ಳು ಹೇಳ್ತಿದ್ದಾನೆ ಅಂತ. ಪೂಜಾ ನನಗೆ ಸ್ವಲ್ಪ ಕೆಲಸ ಇದೆ, ನಾಳೆ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ಮೇಲೆ ಪೂಜಾ ನನಗೆ ಯಾಕೋ ಒಂದು ಸ್ವಲ್ಪ ಡೌಟ್ ಆಗ್ತಿದ್ದೆಲ್ಲ, ಇವನೇನಕ್ಕೆ ಹಿಂಗೆ ಮಾತಾಡ್ದ ಅಂತ ಯೋಚನೆ ಮಾಡ್ತಿದ್ದಾಳೆ. ಪೂಜಾ ಮನೆಯವರು ಕಿಶನ್ ಮನೆಯವರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ಕುಸುಮ ಅವ್ರು ಪೂಜಾಗೆ ಹೇಳ್ತಿದ್ದಾರೆ, ಪೂಜಾ ಅವ್ರು ಬಂದ್ರೆ ನೋಡಮ್ಮ ಅಂತ. ಭಾಗ್ಯ ಎಲ್ಲ ತಯಾರಿದೇನಮ್ಮ, ಅವ್ರು ಬಂದ ಮೇಲೆ ಅದಿಲ್ಲ ಇದಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ, ಎಲ್ಲ ಬೇಗ ರೆಡಿ ಮಾಡ್ಕೋ ಭಾಗ್ಯ ಅಂತಿದ್ದಾರೆ ಕುಸುಮ ಅವರು. ಧರ್ಮಣ್ಣ ಕೇಳ್ತಿದ್ದಾರೆ, ಎಲ್ಲ ಪ್ರಯಾಣ ಚೆನ್ನಾಗಿತ್ತಾ ಅಂತ. ಮೀನಾಕ್ಷಿ ಅವರು ಏನೂ ತೊಂದರೆ ಇಲ್ಲ, ಪ್ರಯಾಣ ಎಲ್ಲ ಚೆನ್ನಾಗಾಯಿತು ಅಂತಿದ್ದಾರೆ. ಭಾಗ್ಯ ಕಿಶನ್ ಸುಸ್ತಾಗಿರೋದನ್ನ ನೋಡಿ, ಕಿಶನ್ ಒಂದು ನಿಮಿಷ ಯಾಕೊಂಥರ ಇದ್ದೀರಲ್ಲ ಅಂತ ಕೇಳ್ತಾಳೆ. ಏನಿಲ್ಲ, ಆರಾಮಾಗಿದ್ದೀನಿ ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಬಂಗಾರಿ ಹೇಳ್ತಿದ್ದಾಳೆ, ಇಲ್ಲ ಚಿಕ್ಕಪ್ಪ, ಅಮ್ಮ ಸರಿಯಾಗಿ ಹೇಳ್ತಿದ್ದಾಳೆ, ನೀವು ತುಂಬ ಡಲ್ಲಾಗಿದ್ದೀರಾ ಅಂತಾಳೆ. ಕಿಶನ್ ತಿಂಡಿ ಎಲ್ಲ ಮಾಡ್ಕೊಂಡು ಬಂದ್ರಿ ತಾನೇ, ನಿಜ ಹೇಳಿ ಅಂತೇಳಿ ಭಾಗ್ಯ ಕೇಳ್ತಿದ್ದಾಳೆ. ಅಕ್ಕ ಅವನು ತಿಂಡಿ ಬಿಡೋವನ, ಚೆನ್ನಾಗಿ ತಿನ್ಕೊಂಡು ಬಂದಿರ್ತಾನೆ ಅಂತೇಳಿ ಪೂಜಾ ಹೇಳ್ತಾಳೆ. ಅವನೇನು ಮಿಸ್ ಮಾಡಿದ್ರು ತಿಂಡಿ ಮಾತ್ರ ಬಿಡೋದಕ್ಕೆ ಚಾನ್ಸೇ ಇಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ಮದುವೆ ಆದಮೇಲೆ ನನ್ನನ್ನು ಬೇಕಾದ್ರೆ ಮರ್ತು ಬಿಡ್ತಾನೇನೋ, ಊಟ ತಿಂಡಿನ ಮಾತ್ರ ಮರೆಯಲ್ಲ ಅಂತಾಳೆ ಪೂಜಾ. ಪೂಜಾ ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬಿಟ್ಟಿದ್ಯಾ ಅಂತ ಕಿಶನ್ ಹೇಳಿದ್ರೆ ಪೂಜಾ ಹೇಳ್ತಾಳೆ, ಅಲ್ಲ ಕಣೋ ಪೂಜೆ ಆಗೋ ತನಕ ತಡ್ಕೊಳಕ್ಕಾಗಿಲ್ವಾ, ಅಷ್ಟು ಅರ್ಜೆಂಟಾ ನಿನಗೆ ನಾಷ್ಟ ಮಾಡೋಕ್ಕೆ ಅಂತಾಳೆ. ಸುನಂದ ಅವರು ಬೀಗ್ರೆ ಬನ್ನಿ ಬನ್ನಿ, ಇಲ್ಲೇ ಪೂಜೆ ನಡೆಯೋದು ಅಂತ ಕರೀತಿದ್ದಾರೆ. ಸುತ್ತು ಮೀನಾಕ್ಷಿ ಅವರು ನೋಡ್ತಿದ್ದಾರೆ. ಕುಸುಮ ಅವ್ರು ಕೇಳ್ತಿದ್ದಾರೆ, ಏನು ಹುಡುಕ್ತಿದ್ದೀರಾ, ಏನಾದರೂ ಬೇಕಿತ್ತಾ ಅಂತ. ಮೀನಾಕ್ಷಿ ಅವರು ಅದಕ್ಕೆ ಹೇಳ್ತಾರೆ, ತುಲಾಭಾರಕ್ಕೆ ಬೇಕಾಗಿರೋದು ಎಲ್ಲೂ ಕಾಣಿಸ್ತಿಲ್ವಲ್ಲ ಅಂತ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಕೊನೆ ಕ್ಷಣಕ್ಕೆ ಏನಾದರೂ ಆಗಲ್ಲ ಅಂದ್ಬಿಟ್ರೆ ಅಂತ.
ಕುಸುಮಾವ್ರು ಹೇಳ್ತಿದ್ದಾರೆ, ಮಾಡ್ತೀನಿ ಅಂತ ಒಪ್ಕೊಂಡಿದ್ದು ನನ್ನ ಸೊಸೆ ಭಾಗ್ಯ. ಒಂದ್ಸಲ ಒಪ್ಕೊಂಡ್ಮೇಲೆ ಅವಳು ಮಾಡೇ ಮಾಡ್ತಾಳೆ, ಆಗಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಹೇಳ್ತಿದ್ದಾರೆ. ಕೆಲವರು ಅನ್ಕೊತಾರೆ ಭಾಗ್ಯ ಕೈಲಿ ಏನೂ ಆಗಲ್ಲ ಅಂತ, ಅವಳು ಮಾಡೇ ಮಾಡ್ತೀನಿ ಅಂತೇಳಿ ಸಾಬೀತು ಮಾಡೋವಳು ನನ್ನ ಸೊಸೆ ಅಂತಾಳೆ. ತುಲಾಭಾರಕ್ಕೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಬರಲಿ, ಆಮೇಲೆ ನಿಮ್ಮ ಬಿಲ್ಡಪ್ ಎಲ್ಲ ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ. ಸುಂದ್ರಿ ಬಂದೇ ಬಿಟ್ಲು ಟೆಂಪೋಲಿ ತುಂಬಿಕೊಂಡು. ಸುಂದ್ರಿ ತೊಗೊಂಡು ಬರ್ತಾ ಇದ್ದಾಳೆ, ಇನ್ನೇನು ಬರೋ ಟೈಮು ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ ಕನಿಕನ ಹತ್ರ. ಕನಿಕಾ ಸುಮ್ಮನೆ ಇದ್ದರೆ ಸರಿ, ಕ್ಯಾತೆ ತೆಗಿಬೇಡ ಅಂತೇಳ್ಬಿಟ್ಟು ಕಿಶನ್ ಹೇಳ್ತಿದ್ದಾನೆ ಕನಿಕನ್ಗೆ. ನಾನೇನು ಕ್ಯಾತೆ ತೆಗಿತಿದ್ದೀನಿ ಕಿಶನ್, ಈ ಮನೆಯವ್ರ ಯೋಗ್ಯತೆ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ. ಪೂಜಾ ಹೇಳ್ತಿದ್ದಾಳೆ, ಕನಿಕಾ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬೇಡ ಅಂತ. ಸುಂದ್ರಿ ದೇವಸ್ಥಾನದ ಹತ್ರ ಬಂದು ಎಲ್ಲ ಪಾತ್ರೆಗಳನ್ನು ಇಳಿಸ್ತಾ ಇದ್ದಾಳೆ. ಭಾಗ್ಯ ಅವ್ರ ತಂದೆ ಹೇಳ್ತಿದ್ದಾರೆ, ಭಾಗ್ಯ ಸುಂದ್ರಿ ಬಂದ್ಲು ಅಂತ. ಎಲ್ಲರೂ ಹೋಗಿ ಒಂದೊಂದು ಪಾತ್ರೆ ಹೊತ್ಕೊಂಡು ಬರ್ತಾರೆ. ಅತ್ತೆ ತಂದೆ ಬಿಟ್ಟಿದ್ದಾರೆ ಎಲ್ಲ, ನಾವು ಅಂದ್ಕೊಂಡಿರೋದೆಲ್ಲ ಉಲ್ಟಾ ಆಗೋಯ್ತಲ್ಲ ಅಂತೇಳಿ ಕನಿಕಾ ಮೀನಾಕ್ಷಿ ಅವ್ರಿಗೆ ಹೇಳ್ತಿದ್ದಾಳೆ. ಹೌದು ಕನಿಕಾ, ನೋಡೋಣ, ಇನ್ನೂ ಟೈಮ್ ಇದೆ ಅಂತ ಇದ್ದಾರೆ ಮೀನಾಕ್ಷಿ ಅವರು. ಇಲ್ಲ ಅತ್ತೆ, ಅವ್ರು ಇಷ್ಟೊಂದೆಲ್ಲ ತೊಗೊಂಡು ಬರೋದಕ್ಕೆ ಚಾನ್ಸೇ ಇಲ್ಲ, ನನಗಿನ್ನೂ ಡೌಟ್ ಇದೆ, ನಾನು ಹೋಗಿ ಚೆಕ್ ಮಾಡ್ತೀನಿ ಅಂತೇಳಿ ಟೆಂಪೋ ಹತ್ರ ಬರ್ತಾಳೆ ಕನಿಕಾ. ನೋಡು ಬಾಸು, ಇದು ಕೋಟಿಂಗ್ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಆ ಥರ ಮ್ಯಾನೇಜ್ ಮಾಡು ಅಂತೇಳಿ ಸುಂದ್ರಿ ಹೇಳ್ತಿದ್ದಾಳೆ ಅಂಗಡಿಯವನ ಹತ್ರ. ನೀನು ತಲೆ ಕೆಡಿಸ್ಕೋಬೇಡ, ನಾನು ಯಾರಿಗೂ ಏನೂ ಹೇಳಲ್ಲ ಅಂತೇಳ್ಬಿಟ್ಟು ಅಂಗಡಿಯವನು ಹೇಳ್ತಿದ್ದಾನೆ. ಕನಿಕಾ ಹೇಳ್ತಿದ್ದಾಳೆ, ಹಲೋ, ಇದು ನಿಜವಾಗ್ಲೂ ಪಂಚಲೋಕನಾ, ನನಗೆ ಯಾಕೋ ಡೌಟ್ ಆಗ್ತಿದೆ ಅಂತ. ಏ ಕನಿಕಾ ಕುನಿಕಾ, ಈಗಲೇ ತಡ ಆಗಿಬಿಟ್ಟಿದೆ, ಇನ್ನೂ ಯೋಚನೆ ಮಾಡ್ಕೊಂಡು ನಿಂತಿದೆಯಲ್ಲಮ್ಮ ಅಂತೇಳಿ ಸುಂದ್ರಿ ಹೇಳ್ತಿದ್ದಾಳೆ. ಅಯ್ಯೋ ಪೂಜಾ, ತಡ ಆಗುತ್ತೆ, ಎತ್ಕೋ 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 ಅಂತ ಹೇಳಿ ಎಲ್ಲರ ಕೈಲೂ ಒಂದೊಂದು ಪಾತ್ರೆ ಕೊಟ್ಟು ಸುಂದ್ರಿ ಕಳಿಸ್ತಿದ್ದಾಳೆ. ಆದರೆ ಸುನಂದ ಅವರು ಒಂದು ಪಾತ್ರೆನ ಕರೆಕ್ಟಾಗಿ ಕಂಡು ಹಿಡಿತಾರೆ, ಇದು ನಮ್ಮನೇಲಿರೋ ಪಾತ್ರೆ ಥರ ಇದೆ ಅಲ್ವಾ ಅಂತ. ಇಲ್ಲೆಲ್ಲ ನಾವು ನೋಡ್ಕೊತೀವಿ, ನೀವು ಹೋಗ್ಬಿಟ್ಟು ತಯಾರಿಯಾಗಿ ಬನ್ನಿ ಅಂತೇಳಿ ಕಿಶನ್ನ ಭಾಗ್ಯ ಕಳಿಸ್ತಾಳೆ. ಕಿಶನ್ ನಡ್ಕೊಂಡು ಹೋಗ್ಬೇಕಾದ್ರೆ ಭಾಗ್ಯಗೆ ಏನೋ ಡೌಟ್ ಆಗ್ತಿರುತ್ತೆ, ಯಾಕೋ ಒಂಥರ ಇದ್ದಾರಲ್ಲ ಅಂತ. ಸುನಂದ ಅವರು ಪಾತ್ರೆ ನೋಡಿಬಿಟ್ಟು ತಿರ್ಗಾ ಮುರ್ಗಾ ತಿರುಗಿಸಿ ತಿರುಗಿಸಿ ನೋಡ್ತಿದ್ದಾರೆ. ಭಾಗ್ಯ ಈ ಪಾತ್ರೆ ನೋಡ್ದ, ನಮ್ಮನೇಲಿತ್ತಲ್ಲ ಒಂದು ಹಳೆ ಪಾತ್ರೆ, ಅದೇ ಥರ ಇಲ್ವಾ ಅಂತ ಕೇಳ್ತಿದ್ದಾರೆ ಭಾಗ್ಯಗೆ. ಸುಂದ್ರಿ ಪೂಜಾ ಹತ್ರ ಹೇಳ್ಕೊತಿದ್ದಾರೆ, ಅದೇ ಥರ ಅಲ್ಲ, ಆ ಪಾತ್ರೆ ಅದೇನೇ, ನಿಮ್ಮ ಅಮ್ಮನ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ. ಗೊತ್ತಾಗ್ತಿಲ್ಲ ಅಷ್ಟೇ ಅಂದಾಗ ಪೂಜಾ ಸುಮ್ಮನೆ ನಿಂತ್ಕೊಳ್ಳೆ ನೀನು ಅಂತ ಇದ್ದಾಳೆ ಪೂಜಾ. ಸುಂದ್ರಿ ಹೇಗೋ ಮ್ಯಾನೇಜ್ ಮಾಡಿಬಿಟ್ಟು ಕಳಿಸ್ಕೊಡ್ತಾಳೆ ಎಲ್ಲ ಪಾತ್ರೆನೂ ಒಳಗಡೆ. ತಾಂಡವ ಆಫೀಸ್ಗೆ ಹೋಗ್ತಿದ್ದಾನೆ. ತಪ್ಕೊಂಡು ಹನಿ ಆಲ್ the best ಹೇಳ್ತಿದ್ದಾಳೆ. ಹನಿ, ನಾನು ಹೇಳಿದ ನೆನಪಿದೆ ತಾನೇ ನಿನಗೆ ಅಂತೇಳಿ ತಾಂಡವ ಕೇಳ್ತಿದ್ದಾನೆ. ನಿನ್ನೆ ನಡೆದಿದ್ದ ವಿಷಯನ ಇಟ್ಟು ಇಲ್ಲಿ ತಾಂಡವ ನನಗೆ ಹೆಲ್ಪ್ ಮಾಡೋದಕ್ಕೆ ಅವನು ಯಾರೇ ಅಂತ ಕೇಳ್ತಿದ್ದಾನೆ. ನನಗೆ ಪದೇ ಪದೇ ಹೇಳೋಕೆ ಬರಲ್ಲ, ಪರಿಣಾಮ ನೆಟ್ಟಿಗಿರಬೇಕು ಅಂದರೆ ಅವನು ನಿನ್ನ ಜೊತೆಗೆ ಮಾತಾಡಬಾರ್ದು ಅಂತ ಹೇಳ್ತಿದ್ದಾನೆ ತಾಂಡವ. ಶ್ರೇಷ್ಠ ಫ್ರೆಂಡು ಹೊರಗಡೆನೇ ನಿಂತಿರ್ತಾನೆ, ಕೇಳಿಸ್ಕೊತಾನೆ ತಾಂಡವ ಹೇಳೋದೆಲ್ಲ. ಮುಖ ಚಿಕ್ಕದು ಮಾಡ್ಕೊಂಡು ನಿಂತಿದ್ದಾನೆ ಟೆನ್ಷನಲ್ಲಿ.
ತಾಂಡವ ಹೋದ್ಮೇಲೆ ಬಡಿ ನಾನು ನಿನ್ನ ಮಾತಾಡಿಸ್ಬೇಕು, ಬಡಿ ಒಂದು ನಿಮಿಷ ನಿಂತ್ಕೋ ಅಂತೇಳಿ ನಿಲ್ಲಿಸ್ಬಿಟ್ಟು ಮಾತಾಡ್ತಿರ್ತಾಳೆ. ನನಗೆ ಸಹಾಯ ಮಾಡೋಕ್ಕೆ ಬಂದು ನೀನು ಅವಮಾನ ಆದೆ ಅಂತ ಹೇಳ್ತಾಳೆ ಶ್ರೇಷ್ಠ. ಹೋಗಿದ್ದು ತಾಂಡವ ಮತ್ತೆ ತಿರುಗಿ ವಾಪಸ್ ಮನೆ ಒಳಗಡೆ ಬರ್ತಾನೆ. ಇವರಿಬ್ಬರು ನಿಂತ್ಕೊಂಡು ಮಾತಾಡ್ತಿರೋದು ತಾಂಡವ ಟೆನ್ಷನ್ನಲ್ಲಿ ನೋಡಿಲ್ಲ ಅನಿಸುತ್ತೆ. ನೋಡಿನೂ ನೋಡಲಿಲ್ಲದೆ ಹೋದ್ನೋ ಇಲ್ಲ ನಿಜವಾಗ್ಲೂ ನೋಡಲಿಲ್ವೋ ಗೊತ್ತಿಲ್ಲ. ಇಬ್ಬರು ಹೊರಗಡೆ ಮಾತಾಡ್ತಿದ್ದಾರೆ, ತಾಂಡವ ಒಳಗಡೆ ಹೋಗ್ತಿದ್ದಾನೆ. ಶ್ರೇಷ್ಠ ಫ್ರೆಂಡ್ ಹತ್ರ ಮಾತಾಡೋದನ್ನ ನೋಡಿ ತಾಂಡವ ಗೊತ್ತಾದರೆ ಏನು ಅವತಾರ ಆಡ್ತಾನೋ ನೋಡೋಣ. ಪಾತ್ರೆ ಕೈಯಲ್ಲಿಕ್ಕೊಂಡು ಭಾಗ್ಯ ಸುಂದ್ರಿ ಕೇಳ್ತಾಳೆ, ಏನು ಇಷ್ಟೊಂದು ತೂಕ ಇದೆ, ಇಷ್ಟೊಂದು ಭಾರ ಇದೆಯಲ್ಲ ಅಂತ. ಅದಕ್ಕೆ ಪೂಜಾ ಹೇಳ್ತಿದ್ದಾಳೆ, ಭಾರ ಇದೆಯಾ ಅಕ್ಕ, ಅದು ಹಾಗೆ ಅಕ್ಕ ಅಂತ ಹೇಳ್ತಿದ್ದಾಳೆ ಪೂಜಾ. ಸುಂದ್ರಿ ಏನೇನೋ ಹೇಳಿ ಮ್ಯಾನೇಜ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಒಬ್ಬೊಬ್ಬರೇ ಒಂದೊಂದು ಪಾತ್ರೆಗಳನ್ನ ಇಟ್ಕೊಂಡು ದೇವಸ್ಥಾನದ ಒಳಗೆ ಹೋಗ್ತಿದ್ದಾರೆ. ಸುಮಾರು ಕೂಗ್ಕೊಂಡು ಬರ್ತಿದ್ದಾರೆ, ಏ ಭಾಗ್ಯ ಪುರೋಹಿತರು ಕರೀತಿದ್ದಾರೆ ನೋಡು ಅಂತ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ಹೊಸ ಕತೆ ಒಂದಿಗೆ ಬರ್ತೀನಿ. ಬಾಯ್.